ನಮಸ್ಕಾರ ವೀಕ್ಷಕರೇ, ಇವತ್ತು ನಾನೊಂದು ವಿಷಯದೊಟ್ಟಿಗೆ ಬಂದಿದ್ದೇನೆ. ಏನಂತಂದರೆ, ಕೋವಿಶೀಲ್ಡ್ ಲಸಿಕೆಗೆ ಸಂಬಂಧಿಸಿದಂಥ ವಿಚಾರ ನೀವು ಈಗ ಕೇಳಿರ್ತೀರಿ. ಆ ವಿಚಾರದ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇದ್ದೇನೆ. ಭಾರತದಲ್ಲಿ ಕೋವಿಡ್ ಲಸಿಕಾ ಕಾರ್ಯಕ್ರಮದ ನಂತರ ಯುವಕರು, ಮಧ್ಯವಯಸ್ಕರು ಕುಸಿದು ಬಿದ್ದು ಮೃತಪಡುವ ಘಟನೆಗಳು ಹೆಚ್ಚಾದವು. ಲಸಿಕೆಯ ಅಡ್ಡ ಪರಿಣಾಮದಿಂದಲೇ ಹೀಗಾಗ್ತಾ ಇದೆ ಅಂತ ಹಲವು ತಜ್ಞರು ಹೇಳಿದರು. ಆದರೆ ಕೇಂದ್ರ ಸರ್ಕಾರ ಇದನ್ನು ನಿರಾಕರಿಸ್ತಲೇ ಇತ್ತು. ಆದರೆ ಈಗ ಕೋವಿಡ್ ಲಸಿಕೆ ಕೋವಿಶೀಲ್ಡನ್ನು ಅಭಿವೃದ್ಧಿಪಡಿಸಿದಂತಹ ಕಂಪನಿಯೇ ಆ ಲಸಿಕೆಯಿಂದ ಮಾರಣಾಂತಿಕ ಅಡ್ಡ ಪರಿಣಾಮ ಉಂಟಾಗ್ತದೆ ಅಂತ ಲಂಡನ್ನ ನ್ಯಾಯಾಲಯದ ಎದುರು ಒಪ್ಪಿಕೊಂಡಿದೆ. ಭಾರತದಲ್ಲಿ ಸುಮಾರು ಎಂಬತ್ತು ಕೋಟಿ ಜನ ಈ ಕೋವಿಶೀಲ್ಡ್ ಲಸಿಕೆಯನ್ನು ಪಡೆದುಕೊಂಡ್ಬಿಟ್ಟಿದ್ದಾರೆ. ಕೋವಿಡ್ ನಿಯಂತ್ರಣಕ್ಕಾಗಿ ತಾನು ಅಭಿವೃದ್ಧಿಪಡಿಸಿದಂತಹ ಕೋವಿಶೀಲ್ಡ್ ಲಸಿಕೆಯಿಂದ ಮಾರಣಾಂತಿಕ ಆರೋಗ್ಯದ ಸಮಸ್ಯೆ ಉಂಟಾಗುತ್ತದೆ ಎಂದು ಆಸ್ಟ್ರಾಜೆನೆಕಾ ಕಂಪನಿ ಇದೇ ಮೊದಲ ಬಾರಿಗೆ ಒಪ್ಪಿಕೊಂಡ್ಬಿಟ್ಟಿದೆ. ಈ ಲಸಿಕೆಯ ಅಡ್ಡ ಪರಿಣಾಮಕ್ಕೆ ಒಳಗಾದವರು ಹೂಡಿದ್ದ ಮೊಕದ್ದಮೆಯ ವಿಚಾರಣೆಯ ಭಾಗವಾಗಿ ಕಂಪನಿಯು ಲಂಡನ್ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಪ್ರಮಾಣ ಪತ್ರದಲ್ಲಿ ಈ ಮಾಹಿತಿ ಇದೆ ಎಂದು the daily telegraph ವರದಿ ಮಾಡಿದೆ. ಕೋವಿಶೀಲ್ಡ್ ಪಡೆದುಕೊಂಡವರಲ್ಲಿ ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಪ್ಲೇಟ್ಲೆಟ್ ಸಂಖ್ಯೆ ಇಳಿಕೆ ಸಮಸ್ಯೆ ತಲೆದೋರುತ್ತದೆ ಅಂತ ಕಂಪನಿ ಪ್ರಮಾಣ ಪತ್ರದಲ್ಲಿ ವಿವರಣೆಯನ್ನು ನೀಡಿದೆ. ಆದರೆ ಇದು ಅಪರೂಪದ ಅಡ್ಡ ಪರಿಣಾಮವಾದರೂ ಮಾರಣಾಂತಿಕ ಸಮಸ್ಯೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಬ್ರಿಟನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಮತ್ತು ಆಸ್ಟ್ರಾಜೆನೆಕಾ ಕಂಪನಿ ಜಂಟಿಯಾಗಿ ಕೋವಿಶೀಲ್ಡ್ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದ್ವು. ಭಾರತದ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಕಂಪನಿಯು ಈ ಲಸಿಕೆಗಳನ್ನು ತಯಾರಿಸುವ ಗುತ್ತಿಗೆ ಪಡೆದುಕೊಂಡಿತ್ತು. ಬ್ರಿಟನ್, ಐರೋಪ್ಯ ದೇಶಗಳು, ದಕ್ಷಿಣ ಏಷ್ಯಾ ದೇಶಗಳು ಮತ್ತು ಕೆರಿಬಿಯನ್ನ ಕೆಲವು ದೇಶಗಳಲ್ಲಿ ಈ ಲಸಿಕೆಯ ಬಳಕೆಯನ್ನು ಜಾರಿಗೆ ತರಲಾಗಿತ್ತು. ಆದರೆ ಆಸ್ಟ್ರಿಯಾದಲ್ಲಿ ಈ ಲಸಿಕೆ ಪಡೆದುಕೊಂಡವರಲ್ಲಿ ಇಬ್ಬರು ರಕ್ತ ಹೆಪ್ಪುಗಟ್ಟುವಿಕೆಯಿಂದ ಮೃತಪಟ್ಟಿದ್ದರು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೊಂದರ ಮಾರ್ಚ್ನಲ್ಲಿ ಆಸ್ಟ್ರಿಯಾ ಸರ್ಕಾರವು ಈ ಲಸಿಕೆಯ ಬಳಕೆಯನ್ನು ನಿಷೇಧ ಮಾಡಿತ್ತು. ನಂತರದ ದಿನಗಳಲ್ಲಿ ಐರೋಪ್ಯ ಒಕ್ಕೂಟದ ಹತ್ತೊಂಬತ್ತು ದೇಶಗಳು ಈ ಲಸಿಕೆಯನ್ನು ನಿಷೇಧ ಮಾಡಿದ್ವು. ಅಮೇರಿಕಾ ಅಮೇರಿಕವು ಈ ಲಸಿಕೆ ಬಳಸದಂತೆ ಎಚ್ಚರಿಕೆಯನ್ನು ನೀಡಿತ್ತು. ಆದರೆ ಈ ಎಲ್ಲವನ್ನೂ ನಿರಾಕರಿಸಿದ ಆಸ್ಟ್ರಾಜೆನಿಕ್ ಕೋವಿಶೀಲ್ಡ್ ಸಂಪೂರ್ಣ ಸುರಕ್ಷಿತ ಅಂತ ಹೇಳಿತ್ತು. ಆಸ್ಟ್ರಿಯಾ, ಬ್ರಿಟನ್ ಮತ್ತು ಆಸ್ಟ್ರೇಲಿಯಾದ ಆರೋಗ್ಯ ಸಚಿವಾಲಯದ ಸಂಶೋಧನಾ ಸಂಸ್ಥೆಗಳು ಅಡ್ಡ ಪರಿಣಾಮವನ್ನು ದೃಢಪಡಿಸಿದ್ವು.
ಈ ಮೂರೂ ದೇಶಗಳ ಸಂಸ್ಥೆಗಳು ನೀಡಿದ್ದ ವರದಿಯ ಪ್ರಕಾರ ಕೋವಿಶೀಲ್ಡ್ ಪಡೆದುಕೊಂಡ ಪ್ರತಿ ಐವತ್ತು ಸಾವಿರ ಮಂದಿಯಲ್ಲಿ ಒಬ್ಬರಲ್ಲಿ ಟಿ ಟಿ ಎಸ್ನಂತಹ ಮಾರಣಾಂತಿಕ ಅಡ್ಡ ಪರಿಣಾಮ ಉಂಟಾಗ್ತದೆ ಅಂತ ಹೇಳಿತ್ತು. ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿ ತುರ್ತು ಸಮಯದಲ್ಲಷ್ಟೇ ಕೋವಿಶೀಲ್ಡ್ ಬಳಕೆಗೆ ಅನುಮತಿ ದೊರೆತಿತ್ತು. ಆಗ ಬ್ರಿಟನ್ ಸರ್ಕಾರವು ಸುಮಾರು ಐದು ಕೋಟಿ ಡೋಸ್ಗಳನ್ನು ತನ್ನ ನಾಗರಿಕರಿಗೆ ನೀಡಿತ್ತು. ಆ ಸಂದರ್ಭದಲ್ಲಿ ಸಂಭವಿಸಿದ ಕೋವಿಡ್ ಸಾವುಗಳಲ್ಲಿ ಎಂಬತ್ತೊಂದು ಮಂದಿ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಯದಿಂದ ಸಮಸ್ಯೆಯಿಂದ ಮೃತಪಟ್ಟಿದ್ದರು ಮತ್ತು ಅಷ್ಟೂ ಮಂದಿ ಕೋವಿಶೀಲ್ಡ್ ಲಸಿಕೆ ಪಡೆದುಕೊಂಡಿದ್ದರು ಎಂದು Britain Medicine and Health Care Products Regulatory Agency ವರದಿಯನ್ನು ನೀಡಿತ್ತು. ಈ ಟಿ ಟಿ ಎಸ್ನಿಂದ ಮೃತಪಟ್ಟವರು ಒಂದೆಡೆಯಾದರೆ ಲಸಿಕೆ ಪಡೆದುಕೊಂಡವರಲ್ಲಿ ಸುಮಾರು ಐವತ್ತು ಸಾವಿರ ಮಂದಿಯಲ್ಲಿ ಟಿ ಟಿ ಎಸ್ ಸಮಸ್ಯೆ ತಲೆದೋರಿತ್ತು ಅಂತ ಆ ಏಜೆನ್ಸಿ ಮಾಹಿತಿಯನ್ನು ನೀಡಿತ್ತು. ವಿಶ್ವದಾದ್ಯಂತ ಹಲವು ದೇಶಗಳು ಕೋವಿಡ್ ಲಸಿಕೆಯ ಬಳಕೆಯನ್ನು ತಡೆಗಟ್ಟಿದ್ವು. ಆದರೆ ಭಾರತವೂ ಸೇರಿದಂತೆ ಹಲವು ದೇಶಗಳಲ್ಲಿ ಈ ಲಸಿಕೆಯನ್ನೇ ಪ್ರಧಾನವಾಗಿ ಬಳಸಲಾಯಿತು. ಈ ಅಡ್ಡ ಪರಿಣಾಮಗಳ ಬಗ್ಗೆ ಆಕ್ಷೇಪಗಳು ಬಂದರೂ ಲಸಿಕೆ ನೀಡಿಕೆ ಕಾರ್ಯಕ್ರಮ ಮುಂದುವರೆಯಿತು. ಆದರೆ ಬ್ರಿಟನ್ನಲ್ಲಿ ಕೋವಿಶೀಲ್ಡ್ ಲಸಿಕೆ ಪಡೆದುಕೊಂಡು ಮೃತಪಟ್ಟ ಮತ್ತು ಶಾಶ್ವತ ಅನಾರೋಗ್ಯಕ್ಕೆ ತುತ್ತಾದ ಐವತ್ತೊಂದು ಮಂದಿಯ ಕುಟುಂಬದವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಸ್ಟ್ರಾಜೆನಿಕಾ ಕಂಪ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿದ್ದರು. ಈ ಐವತ್ತೊಂದರಲ್ಲಿ ಮೂವತ್ತೊಂಬತ್ತು ಮಂದಿ ತಮಗೆ ಉಂಟಾಗಿರುವ ಆರೋಗ್ಯದ ಸಮಸ್ಯೆಗಳಿಗೆ ಕಂಪನಿಯಿಂದ ಪರಿಹಾರವನ್ನು ಕೇಳಿದರೆ, ಹನ್ನೆರಡು ಮಂದಿ ಕೋವಿಶೀಲ್ಡ್ ಪಡೆದುಕೊಂಡ ನಂತರ ಮೃತಪಟ್ಟ ತಮ್ಮ ಕುಟುಂಬದ ಸದಸ್ಯರ ಪರವಾಗಿ ಪರಿಹಾರವನ್ನು ಕೇಳಿದರು. ಆರಂಭದ ವಿಚಾರಣೆ ವೇಳೆ ಅರ್ಜಿದಾರರ ವಾದವನ್ನು ಕಂಪನಿ ನಿರಾಕರಿಸಿತ್ತು. ಆದರೆ ವೈಜ್ಞಾನಿಕ ಪರಿಶೀಲನಾ ವರದಿಗಳು ಮತ್ತು ಕೋವಿಶೀಲ್ಡ್ನಿಂದಲೇ ಟಿ ಟಿ ಎಸ್ ಸಮಸ್ಯೆ ತಲೆದೋರಿತು ಎಂಬುದನ್ನು ಸಾಬೀತು ಮಾಡುವ ವೈದ್ಯಕೀಯ ದಾಖಲಾತಿಗಳನ್ನು ಅರ್ಜಿದಾರರು ಒದಗಿಸಿದರು. ಕೋವಿಡ್ ಹರಡುವುದನ್ನು ತಡೆಯುವಲ್ಲಿ ಮತ್ತು ಅದರ ತೀವ್ರತೆಯನ್ನು ಕಡಿಮೆ ಮಾಡುವಲ್ಲಿ ಕೋವಿಶೀಲ್ಡ್ ಲಸಿಕೆಯು ಶೇಕಡ ಅರವತ್ತೈದರಷ್ಟು ಪರಿಣಾಮಕಾರಿ. ಆದರೆ ಈ ಲಸಿಕೆ ಪಡೆದುಕೊಂಡವರಲ್ಲಿ ಟಿ ಟಿ ಎಸ್ ಸಮಸ್ಯೆ ತಲೆದೋರ್ತದೆ, ಅದರ ಪರಿಣಾಮವಾಗಿ ಸಾವು ಸಂಭವಿಸಬಹುದು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವರದಿಯನ್ನು ಬಿಡುಗಡೆ ಮಾಡಿತ್ತು. ಇಷ್ಟೆಲ್ಲ ಬೆಳವಣಿಗೆ ನಂತರ ಅಸ್ಟ್ರಾಜೆನಿಕಾ ಕಂಪನಿಯು ಕೋವಿಶೀಲ್ಡ್ನಿಂದ ಅಪರೂಪಕ್ಕೆ ಟಿ ಟಿ ಎಸ್ ಅಡ್ಡ ಪರಿಣಾಮ ಉಂಟಾಗ್ತದೆ ಎಂದು ಇದೇ ಮೊದಲ ಬಾರಿಗೆ ಒಪ್ಪಿಕೊಂಡಿದೆ. ಆದರೆ ಐವತ್ತೊಂದು ಅರ್ಜಿದಾರರಲ್ಲಿ ಎಲ್ಲರಿಗೂ ಲಸಿಕೆಯ ಕಾರಣದಿಂದಲೇ ಟಿ ಟಿ ಎಸ್ ತಲೆದೋರಿದೆ ಎಂದು ಹೇಳಲಿಕ್ಕೆ ಆಗೋದಿಲ್ಲ, ಅದನ್ನು ಪರಿಶೀಲಿಸಿ ಪರಿಹಾರ ಒದಗಿಸಬಹುದು ಅಂತ ಕಂಪನಿಯ ವಕೀಲರು ಹೇಳಿದ್ದಾರೆ. ಈಗ ಪ್ರಕರಣವು ಲಂಡನ್ ಹೈಕೋರ್ಟ್ಗೆ ಹೋಗಿದೆ. ಕಾನೂನಿನ ಪ್ರಕ್ರಿಯೆ ಏನೇ ಇರಲಿ, ಕೋವಿಶೀಲ್ಡ್ ಲಸಿಕೆ ಪಡೆದುಕೊಂಡವರಲ್ಲಿ ರಕ್ತ ಹೆಪ್ಪುಗಟ್ಟು ಗೆಟ್ಟು ಹೆಪ್ಪುಗಟ್ಟುವಿಕೆಯಂತಹ ಮಾರಣಾಂತಿಕ ಅಡ್ಡ ಪರಿಣಾಮ ಉಂಟಾಗ್ತದೆ ಎಂಬುದಂತೂ ಸಾಬೀತಾಗಿದೆ.
ಈ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು, ಏನೆಲ್ಲ ಆಗ್ತಿದೆ ಅಂತಕ್ಕಂಥದ್ದು ನೋಡಿದರೆ, ಹಠಾತ್ ಕುಸಿದು ಬಿದ್ದು ಮೃತಪಡುವವರ ಸಂಖ್ಯೆ ಕೋವಿಡ್ ಸಾಂಕ್ರಾಮಿಕ ನಂತರ ಭಾರತದಲ್ಲಿ ಬಹಳ ಏರಿಕೆಯಾಗಿದೆ. ಕಾಲೇಜು ವಿದ್ಯಾರ್ಥಿಗಳು, ಯುವಕರು, ಮಧ್ಯವಯಸ್ಕರಲ್ಲಿ ಇಂತಹ ಸಾವುಗಳು ಹೆಚ್ಚು ಸಂಭವಿಸಿದೆ. ಕೋವಿಡ್ ಲಸಿಕೆಗಳ ಅಡ್ಡ ಪರಿಣಾಮಗಳನ್ನು ಪರಿಶೀಲಿಸದೆಯೇ ಲಸಿಕೆಗಳನ್ನು ಜನರಿಗೆ ನೀಡಲಾಗ್ತಿದೆ. ಇದರಿಂದಲೇ ಹಲವಾರು ಮೃತಪಡುತ್ತಿದ್ದಾರೆ, ಹಲವಾರು ಜನ ಮೃತಪಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷಗಳು ಆರೋಪವನ್ನು ಮಾಡಿದ್ವು. ಕೋವಿಶೀಲ್ಡ್ ಲಸಿಕೆ ಪಡೆದುಕೊಂಡ ತಮಿಳುನಾಡಿನ ವ್ಯಕ್ತಿಯೊಬ್ಬರು ಮಿದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ಶಾಶ್ವತ ಆರೋಗ್ಯದ ಸಮಸ್ಯೆಯನ್ನು ಉಂಟು ಮಾಡಿಕೊಂಡಿದ್ರು. ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದು, ಈ ಕುಟುಂಬದ ವಿರುದ್ಧ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಕಂಪನಿಯು ಮಾನಹಾನಿ ಪ್ರಕರಣ ದಾಖಲೆ ಮಾಡಿತ್ತು ದಾಖಲಿಸಿತ್ತು. ಕೇಂದ್ರ ಸರ್ಕಾರವು ಇಂತಹ ಅಡ್ಡ ಪರಿಣಾಮದ ಸಾಧ್ಯತೆಯನ್ನು ನಿರಾಕರಣೆ ಮಾಡಿತ್ತು. ಕೋವಿಡ್ ಲಸಿಕೆ ಕಾರ್ಯಕ್ರಮವನ್ನು ವಿಫಲಗೊಳಿಸುವ ವಿರೋಧ ಪಕ್ಷಗಳ ಸಂಚು ಹೂಡುತ್ತಿವೆ ಅಂತ ಆರೋಪ ಮಾಡಿತ್ತು. ಆದರೆ ಈ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದಂಥ ಕಂಪನಿಯ ಅಂತಹ ಅಡ್ಡ ಪರಿಣಾಮ ನಿಜ ಅಂತ ಒಪ್ಕೊಂಡ್ಬಿಟ್ಟಿದೆ. ಲಸಿಕೆಯ ಅಡ್ಡ ಪರಿಣಾಮಗಳಿಗೆ ಒಳಗಾದವರನ್ನು ಸರ್ಕಾರ ಹೇಗೆ ರಕ್ಷಿಸುತ್ತೆ ಅಂತ ವಿರೋಧ ಪಕ್ಷಗಳು ಸಹ ಪ್ರಶ್ನೆಯನ್ನು ಮಾಡ್ತಾಯಿದ್ರು. ಇಲ್ಲಿ ಈ ನಡುವೆ ಕೋಟ್ಯಂತರ ಭಾರತೀಯರಿಗೆ ಕೋವಿಶೀಲ್ಡ್ ಲಸಿಕೆಯನ್ನು ಹಾಕಲಾಗಿದೆ. ಆಸ್ಟ್ರಾಜೆನಿಕ್ ಕಂಪನಿ ಕೋವಿಶೀಲ್ಡ್ ಲಸಿಕೆಯನ್ನು ತಯಾರಿಸಿ ವಿತರಿಸುವ ಪ್ರಧಾನ ಗುತ್ತಿಗೆಯನ್ನು ಪಡೆದುಕೊಂಡಿದ್ದು ಪುಣೆ ಪುಣೆಯ ಎಸ್ ಐ ಐ ಈ ಒಂದು ಸಂಸ್ಥೆ. ಭಾರತದಲ್ಲಿ ಇವರಿಗೆ ಒಟ್ಟು ಇನ್ನೂರು ಕೋಟಿ ಡೋಸ್ಗಳಷ್ಟು ಕೋವಿಡ್ ಲಸಿಕೆಗಳನ್ನು ನೀಡಲಾಗಿದೆ. ಅದರಲ್ಲಿ ನೂರ ಎಪ್ಪತ್ತಾರು ಕೋಟಿ ಡೋಸ್ಗಳು ಕೋವಿಶೀಲ್ಡದ್ದಾಗಿದೆ. ಈ ಟಿ ಟಿ ಎಸ್ ಅಂತ ಅಂದರೆ ನಾವು ತಿಳ್ಕೋಬೇಕು, ಥ್ರಾಂಬೋಸಿನ್ ವಿತ್ ಥ್ರಾಂಬೋಸೈಟೋಫಿನಿಯಾ ಸಿಂಡ್ರೋಮ್ ಎನ್ನುವುದು ಈ ಟಿ ಟಿ ಎಸ್ನ ಒಂದು ವಿಸ್ತೃತ ರೂಪ. ಥ್ರಾಂಬೋಸಿನ್ ಅಂತಂದರೆ ರಕ್ತ ಹೆಪ್ಪುಗಟ್ಟುವಿಕೆ ಎಂದರ್ಥ. ಥ್ರಾಂಬೋಸೈಟೋಫಿನಿಯಾ ಅಂತಂದರೆ ರಕ್ತದಲ್ಲಿನ ಪ್ಲೇಟ್ಗಳ ಸಂಖ್ಯೆ ಕಡಿಮೆಯಾಗುವುದು ಅಂತ ಅರ್ಥ. ಹೀಗೆ ರಕ್ತವು ಹೆಪ್ಪುಗಟ್ಟುವ ಜೊತೆಗೆ ಪ್ಲೇಟ್ಲೆಟ್ ಸಂಖ್ಯೆ ಸಹ ಕಡಿಮೆಯಾಗುವುದೇ ಟಿ ಟಿ ಎಸ್ ಅಂತ ಕರೆಯಲಾಗ್ತದೆ. ಲಗ್ ಲಸಿಕೆ ತೆಗೆದುಕೊಳ್ಳದಿದ್ದರೂ ಮನುಷ್ಯನಲ್ಲಿ ಈ ಸ್ಥಿತಿ ತಲೆದೋರುತ್ತದೆ. ಆದರೆ ಲಸಿಕೆ ಪಡೆದ ನಂತರ ಲಸಿಕೆಯ ಅಡ್ಡ ಪರಿಣಾಮವಾಗಿ ಕಾಣಿಸಿಕೊಳ್ಳುವುದನ್ನು vaccine induced thrombotic immune thrombocytopenia ಅಥವಾ ವ್ಯಾಕ್ಸಿನ್ ಇಂಡ್ಯೂಸ್ಡ್ ಥ್ರೋಂಬಟಿಕ್ ಥ್ರಾಂಬೋಸೈಟೋಪಿನಿಯಾ ಅಂತ ಕರೀತಾರೆ. ರೋಗವು ಹೇಗೆ ಬಂತು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ಈ ವರ್ಗೀಕರಣ ಮಾಡಲಾಗಿದೆ ಅಷ್ಟೆ. ರೋಗ ಲಕ್ಷಣ ಮತ್ತು ಪರಿಣಾಮಗಳು ಈ ಮೂರದ್ದು ಒಂದೇ. ಇಂಥ ಸಂದರ್ಭಗಳಲ್ಲಿ ಏನಾಗ್ತದೆ ಅಂತ ನೋಡೋದಾದರೆ, ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಂಥದ್ದು, ತೀವ್ರತರವಾದ ನೋವು ಮತ್ತು ಊತ, ಎದೆನೋವು ಬರುವಂಥದ್ದು, ದೇಹದ ಒಂದು ಪಾರ್ಶ್ವದಲ್ಲಿ ಮರಗಟ್ಟುವುದು ಮತ್ತು ಬಲಹೀನತೆಯ ಅನುಭವ, ಸ್ಥಿರವಾಗಿರದ ಮನಸ್ಸು, ಇವು ರೋಗ ಲಕ್ಷಣಗಳು. ದೇಹ ಚಲನೆಯು ತ್ರಾಸವಾಗುವಂಥದ್ದು, ತ್ರಾಸದಾಯಕವಾಗುವಂಥದ್ದು, ಅನುವಂಶಿಕ ರೋಗಗಳು ಉಲ್ಬಣವಾಗುವುದು, ತೂಕ ಹೆಚ್ಚುವುದು, ಗರ್ಭಧಾರಣೆಯಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಕ್ಯಾನ್ಸರ್, ಹಾಗೆ ಹಾರ್ಮೋನ್ಗಳ ಉತ್ಪತ್ತಿ ಕುಂಠಿತವಾಗುವಂಥದ್ದು, ಬಾಹ್ಯವಾಗಿ ಹಾರ್ಮೋನುಗಳನ್ನು ನೀಡಬೇಕಾಗ್ತದೆ ಅಂಥ ಸಂದರ್ಭದಲ್ಲಿ. ದೇಹದ ಪ್ರತಿಕಾಯಗಳನ್ನು ದುರ್ಬಲಗೊಳಿಸುವಂತಹ ರೋಗಗಳು ಕಾಣಿಸಿಕೊಳ್ಳುವಂಥದ್ದು, ಉದಾಹರಣೆಗೆ ರಕ್ತ ಸಕ್ಕರೆ ಕಾಯಿಲೆ, ಇವು ಟಿ ಟಿ ಎಸ್ನ ಅಪಾಯಗಳು ಆಗಿರುತ್ತವೆ. ಇನ್ನು ಎಮ್ ಆರ್ ಐ ಅಥವಾ ಸಿ ಟಿ ಸ್ಕ್ಯಾನ್ಗಳ ಮೂಲಕ ರಕ್ತ ಹೆಪ್ಪುಗಡ್ಡವನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಬಳಸ್ಕೋಬೇಕಾಗ್ತದೆ, ಸಿ ಟಿ ಸ್ಕ್ಯಾನ್ ಮಾಡಿ ಅಥವಾ ಎಮ್ ಆರ್ ಐಗಳಲ್ಲಿ. ಸೊ ಈ ಥರದ ಸಮಸ್ಯೆಗಳು ಉಂಟಾಗುವ ಸಮಯ ಬರಬಹುದು. ಸೊ ಇವೆಲ್ಲ ವಿಷಯವಾಗಿ ಇಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಏನೇ ಇರಲಿ, ಈಗ ಆಲ್ರೆಡಿ ಕೋವಿಶೀಲ್ಡನ್ನು ಭಾರತೀಯರು ಅತಿ ಹೆಚ್ಚು ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಂಡಿದ್ದಾರೆ. ಇನ್ನು ಮುಂದಿನದೇನಿದ್ದರೂ ಅದರಿಂದ ಹೊರಬರಲಿಕ್ಕೆ ಸಾಧ್ಯವಾಗಬಹುದಾದ ಉಪಾಯಗಳನ್ನು ಹುಡುಕಬಹುದಾದಂಥದ್ದು ನಮ್ಮ ಮತ್ತು ಸರ್ಕಾರದ ಕೆಲಸವಾಗಿರ್ತದೆ. ಎನಿವೆ, ಎಚ್ಚರಿಕೆ ಇರಲಿ ವೀಕ್ಷಕರೇ. ಇಂತಹ ಸಂಬ ಸಂದರ್ಭಗಳಲ್ಲಿ ನಾವು ಮಾನಸಿಕವಾಗಿ ಮತ್ತು ಆರೋಗ್ಯಕ್ಕೆ ಪೂರ್ಣವಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಗಮನ ಹರಿಸ್ಕೊಂಡು ಮುಂದೆ ಸಾಗಬೇಕಾಗಿದೆ. ಇವತ್ತು ಇಷ್ಟು ಇವತ್ತಿನ ಮಾಹಿತಿ. ಇನ್ನು ಹೆಚ್ಚಿನ ಮಾಹಿತಿಗಳನ್ನು, ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನು ಮಾಹಿತಿಗಳನ್ನು ನಾನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇರ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಧನ್ಯವಾದಗಳು.